Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನೀವು ಏನೇನು ಕನಸುಗಳನ್ನ ಕಟ್ಕೊಂಡಿದ್ದೀರಾ ಅದೆಲ್ಲ ಈ ಇಯರಲ್ಲಿ ಎಲ್ಲ ಕಂಪ್ಲೀಟ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ನಮ್ಮ ಫ್ಯಾಮಿಲಿ ಮೇಲೂ ಕೂಡ ಎಲ್ಲರೂ ಬ್ಲೆಸ್ ಮಾಡಿ, ಹಾಗೆ ನಾನು ಕೂಡ ನಿಮ್ಗೆಲ್ರಿಗೂ ಬ್ಲೆಸ್ ಮಾಡ್ತೀನಿ. ಇವಾಗ ನಾನು ಆ್ಯಕ್ಚುಲಿ ಸಂಜೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ರೀಸನ್ ಏನಪ್ಪ ಅಂದರೆ, ಮಾರ್ನಿಂಗ್ ಎದ್ದ ತಕ್ಷಣ ನಾವೆಲ್ಲ ಫ್ರೆಶ್ ಅಪ್ ಆಗಿ ಸೊ ಇಲ್ಲೇ ಪಕ್ಕದಲ್ಲೇ ಇರುವಂತಹ ಟೆಂಪಲ್ಗೆ ಹೋಗಿದ್ದು ಬಂದ್ವಿ, ನಾನು, ಶಿವು ಮತ್ತು ಪಾಪು. ಸೊ ದೂರ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಪಕ್ಕದ ಏರಿಯಾದಲ್ಲಿರುವಂಥ ಟೆಂಪಲ್ಗೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ನಾನು ಮತ್ತು ಶಿವು ಪಾಪು ಮೂರು ಜನನೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಆಫ್ಟರ್ನೂನ್ ಅಷ್ಟರಲ್ಲಿ ಎಷ್ಟು ಒಂದು 11 ಓ ಕ್ಲಾಕ್ ಹೋಗಿದ್ದಕ್ಕೆ ಒಂದು 1 ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಬಂದುಬಿಟ್ವಿ. ಬಂದಮೇಲೆ ಮತ್ತೆ ಊಟ ಮಾಡಿಕೊಂಡು ಮಲಗಿದ್ದು ರೆಸ್ಟ್ ಮಾಡಿ ಇವಾಗ ನಾನು ವ್ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಪಾಪು ಒಂದೊಂದ್ಸಲಿ ಹಠ ಮಾಡ್ತಾ ಇರ್ತಾಳಲ್ವ, ಅವಾಗೆಲ್ಲ ನಾನು ವ್ಲಾಗನ್ನು ಮಾಡೋಕ್ಕಾಗಲ್ಲ, ರೀಸನ್ ನಿಮಗೂ ಗೊತ್ತು. ಸೊ ಅದಕ್ಕೆ ನಾನು ಈಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಬಟ್ಟೆ ಎಲ್ಲ ಸ್ಟಿಚಿಂಗ್ ಕೊಡಬೇಕಾಗಿತ್ತು, ಬ್ಲೌಸ್ಗಳು ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಆಲ್ರೆಡಿ ನನ್ನ ಡ್ರೆಸ್ಗಳು ತುಂಬಾ ಇದೆ, ಬಟ್ ಸ್ಯಾರಿ ವೇರ್ ಮಾಡಬೇಕು ಅಂದಾಗ ಹೊಸ ಸ್ಯಾರಿಗಳಿರಲಿ, ಹಳೆ ಸ್ಯಾರಿಗಳೆಲ್ಲ ಇದೆ, ಅಂದರೆ I mean ಒಂದೊಂದು ಸಲ ಯೂಸ್ ಮಾಡಿರೋವೆಲ್ಲ ಇದೆ, ಇನ್ನೂ ಕೆಲವೊಂದು ಯೂಸ್ ಮಾಡಿಲ್ಲ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ಮೇಲೂ. ಬಟ್ ಇವಾಗ ನೆಕ್ಸ್ಟು ಜಾನ್ವರಿ ಲಾಸ್ಟ್ ವೀಕಲ್ಲಿ ನಮ್ಮ ಮನೆ ದೇವ್ರನ್ನ ಹೊಸ್ದಾಗಿ ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ಓಪನಿಂಗ್ ಮಾಡ್ತಾಯಿದ್ರು. ಆ ಟೈಮ್ಗೆ ಅರ್ಜೆಂಟಾಗಿ ನನ್ನ ಟೇಸ್ಟ್ ಪ್ರಕಾರ ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಡ್ವಾನ್ಸಾಗಿ ಒಂದು ನನ್ನ ಹತ್ರ ಇರೋ ಸ್ಯಾರಿಗಳಲ್ಲಿ ಒಂದು 5 ಸೀರೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂತಂದರೆ ನನ್ನ ಹತ್ರ ಇರೋ ಸ್ಯಾರಿಗಳಂತಂದರೆ ನಾನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ಸ್ಯಾರಿ ಉಡಿಸ್ತಾರೆ. ಸೊ ನಮ್ಮ ಕಡೆ ಆ ಸಂಪ್ರದಾಯ ಇದೆ. ಸೊ ಅದನ್ನು ಒಂದು 5 ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು. ಸೊ ಅದನ್ನು ಇವಾಗ ಸ್ಟಿಚ್ ಮಾಡ್ಸೋಕೆ ಕೊಡೋಣ. ಇನ್ನೂ ತುಂಬ ಇದ್ದಾವೆ, ಇಲ್ಲಾಂದ್ರೂ ಒಂದು 25 ಮೆಂಬರ್ಸ್ ಅಷ್ಟು ನನಗೆ ಸೀರೆ ಉಡಿಸಿದ್ದು. ಅದರಲ್ಲಿ ನಾನು ಒಂದು 5 ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾವುದ್ಯಾವ್ದು ಇಷ್ಟ ಆಗುತ್ತೆ, ಎಲ್ಲರೂ ಕೊಟ್ಟಿರೋದು ಇಷ್ಟನೇ, ಎಲ್ಲರೂ ಪ್ರೀತಿಯಿಂದನೇ ಕೊಟ್ಟಿದ್ದಾರೆ. ಬಟ್ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅದೊಂದು 5 ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡು ಅದನ್ನ ಸ್ಟಿಚಿಂಗ್ಗೆ ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದಿಷ್ಟು ಪ್ಯೂರ್ ಸಿಲ್ಕ್ ಇದೆ ಆ್ಯಂಡ್ ನಾರ್ಮಲ್ ಕ್ಲಾತ್ ಸ್ಯಾರಿನೂ ಕೂಡ ಇದೆ. ತೋರಿಸ್ತೀನಿ ಸ್ಯಾರಿ ಯಾವುದೇ ಇದೆ, ಯಾವುದೇ ಸ್ಟಿಚಿಂಗ್ ಕೊಡ್ತಾ ಇದ್ದೀನಿ ಅಂತ. ಸೊ ಯಾವುದೇ ಥರ ಡಿಸೈನ್ ಮಾಡಿಸ್ಬೋದು ಅಂದ್ಬಿಟ್ಟು ನಾನೊಂದಷ್ಟು ಫೋಟೋಗಳನ್ನ ತೊಗೊಂಡಿದ್ದೀನಿ. ಸೊ ನ್ಯೂ ಟ್ರೆಂಡಿಂಗ್ ಆಗಿ ಡಿಸೈನ್ಸ್ನ ಮಾಡ್ಸೋಕ್ಕೆ. ಸೊ ಉದ್ರುಕೊಂಡೇ ಬಿಡ್ತು ಸ್ಯಾರಿ, ತೋರಿಸೋದು ಅಷ್ಟರಲ್ಲಿ. ಸೊ ಶಾಪರ್ ಮಾಡಿಸ್ಕೊಡೋದು ಆಲೇ ಉದ್ರೋಗ್ಬಿಟ್ಟಿದೆ.
ಮಡ್ಚೋದೇ ಆಗುತ್ತೆ ಫ್ರೆಂಡ್ಸ್. ಫಸ್ಟ್ ಒನ್ನು ಇದು ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. 3D colour, white, pink and green. So ಇದನ್ನು ಅಂದ್ಕೊಳ್ತಾ ಇದ್ದೆ, ನಾನು ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಅದೇ ಥರ ಸೀರೆ ಕೂಡ ಬಂದಿದೆ 3D ಕಲರಲ್ಲಿ. ಇದಕ್ಕೆ ನಾನು ಹ್ಯಾಂಡ್ ವರ್ಕ್ ಇಲ್ಲಾಂದರೆ ಎಂಬ್ರಾಯ್ಡಿ ವರ್ಕ್ ಮಾಡಿಸ್ತೀನಿ. ಸೊ ಇದೊಂದು ಕಲರು ನನಗೆ ಆ್ಯಕ್ಚುಲಿ ಇದು ಪರ್ಸ್ನಲಿ ತುಂಬ ಇಷ್ಟ, ಕಾಂಬಿನೇಷನ್ ಇಷ್ಟ ಆಗಿರುವಂಥ ಕಲರು ಆ್ಯಂಡ್ ಟ್ರೆಂಡಿಂಗಲ್ಲೂ ಕೂಡ ಇದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅದಾದಮೇಲೆ ಇದು ಪ್ಯೂರ್ ಸಿಲ್ಕ್ ಸ್ಯಾರಿ, ಅರೌಂಡು ಒಂದು 6,000 ಸಮಥಿಂಗ್ ಅನಿಸುತ್ತೆ ಇದು. 6,000 5,000 ಗೊತ್ತಿಲ್ಲ, ಅಷ್ಟು ಅನಿಸುತ್ತೆ. ಪ್ರೈಸ್ಗಳು ಕೂಡ ಮೆನ್ಷನ್ ಮಾಡ್ತೀನಿ, ಎಲ್ಲದ್ರೂ ಮೆನ್ಷನ್ ಮಾಡಿರ್ತೀನಿ, ಇದರಲ್ಲಿ ಹೇಳಲ್ಲ. ಸಿಲ್ಕ್ ಚೆನ್ನಾಗಿದೆ, ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಇದು ಕ್ಯಾಮ್ರಾದಲ್ಲಿ ರೆಡ್ ನಂಗೆ ಕಾಣಿಸ್ತಾ ಇದೆ, ಬಟ್ ಇದು ಡಾರ್ಕ್ ಪಿಂಕ್ ಆ್ಯಂಡ್ ಒಂದು ಕಲರ್ ಸರಿ ಪಿಸ್ತಾ ಕಲರ್ ಟೈಪ್ ಇದೆ. ಇದೊಂದು ನಂಗೆ ಪರ್ಸ್ನಲಿ ಇದನ್ನು ಕೂಡ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಸಿಲ್ಕ್ ಸ್ಯಾರಿಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಲೈಟ್ ವೇಟ್ ಆಗಿರುತ್ತೆ, ಚೆನ್ನಾಗಿ ವೇರ್ ಮಾಡ್ಬೋದು ಆ್ಯಂಡ್ ಸ್ಯಾರಿ ಮೇಂಟೆನೆನ್ಸ್ ಮಾಡ್ತಿದ್ದೀನಿ ಅಂತ ಫೀಲ್ ಆಗಲ್ಲ. ಸೊ ಹಂಗಾಗಿ ಇದೊಂದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಂಡ್ ವರ್ಕ್ದು ಕೂಡ ನಾನು ಸೈಡಲ್ಲಿ ಪಿಕ್ಚರ್ ಹಾಕಿರ್ತೀನಿ, ಯಾವ ರೀತಿ ನನ್ನ ಟೇಸ್ಟ್ ಇದೆ, ಯಾವ ರೀತಿ ಸ್ಟಿಚಿಂಗ್ ಕೊಡ್ತಾ ಇದ್ದೀನಿ, ಎಕ್ಸ್ಪೆಕ್ಟೇಷನ್ ಕರೆಕ್ಟಾಗಿ ಬರುತ್ತಾ ಸ್ಟಿಚಿಂಗ್ಸು ಮತ್ತು ವರ್ಕೆಲ್ಲ ಕೊಟ್ಟಿರೋದು ಅಂತ ನೋಡ್ತಾ ಇರ್ಬೋದು. ಮಡಿಸ್ಬಿಟ್ರೆ ಎಷ್ಟೇ ದಪ್ಪ ಬರೋದು ಸಿಲ್ಕ್ ಸ್ಯಾರಿ, ಪ್ಯೂರ್ ಸಿಲ್ಕ್ ಸ್ಯಾರಿಗಳು. ಇದು ಒಂದು. ಸೊ ನನ್ನ ವಿಡಿಯೋ ನೋಡಿ ಗೊತ್ತಾಗ್ತಾ ಇರುತ್ತಲ್ಲ ಯಾರ್ಯಾರು ಕೊಟ್ಟಿರೋದು ಅಂತ. Thank you ಎಲ್ರಿಗೂ. ಆ್ಯಂಡ್ ಇದು ಕೂಡ ನನಗೆ ತುಂಬಾ ಇಷ್ಟವಾದಂತಹ ಸ್ಯಾರಿ. ಇದು ಯಾರು ಕೊಟ್ಟಿರ್ಬೋದು ಗೆಸ್ ಮಾಡಿ. ಸೊ ಇದೆಲ್ಲ ನನಗೆ ತುಂಬ ಹತ್ರವಾಗಿರೋದೇ ಕೊಟ್ಟಿರೋರು. ಸೊ ಯಾರು ಹತ್ರವಾಗಿರೋರು ಕೊಟ್ಟಿದ್ದಾರೆ ಅವ್ರದ್ದು ಮಾತ್ರ ನನಗೆ ಅರ್ಜೆಂಟಾಗಿ ಸ್ಟಿಚ್ ಮಾಡಿಸ್ಕೊಳ್ತಾ ಇರೋದು ಹಬ್ಬಕ್ಕೆ ಅಂದ್ಬಿಟ್ಟು. ಇದು ಕೂಡ ನನಗೆ ತುಂಬ ಬೇಕಾದವರೇ ಕೊಟ್ಟಿರೋದು. ಇದು ಕೂಡ ನನಗೆ ತುಂಬ ಬೇಕಾದವರೇ ಕೊಟ್ಟಿರೋದು. ಅದು ಫಸ್ಟ್ ಒನ್ನು ಕೂಡ ನಂಗೆ ತುಂಬ ಬೇಕಾದವರೇ ಕೊಟ್ಟಿರೋದು. ಇದು ಕೂಡ, ಈ ಸ್ಯಾರಿನೂ ಕೂಡ ನನಗೆ ತುಂಬ ಬೇಕಾದವರೇ ಕೊಟ್ಟಿರೋದು.
ಎಲ್ಲ ರಿಲೇಟಿವ್ಸೇ. ಪಿಂಕ್ ಮತ್ತು ಲೈಟ್ ಗ್ರೀನ್ ಕಾಂಬಿನೇಷನ್, ಇದು ಕೂಡ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟಾಗಿ. ಇದು ಕೂಡ ಇಷ್ಟು ದಪ್ಪ ಬರುತ್ತೆ ಮಡಚಿದ್ರೆ. ಇದು ಒಂದು ಇವಾಗ ಆಲ್ರೆಡಿ 4 ಸ್ಯಾರಿ ತೋರಿಸ್ದಂಗೆ ಆಯ್ತಲ್ವ. ಇದು ಕೂಡ ನನಗೂ ಬೇಕಾದವರೇ ಕೊಟ್ಟಿರೋದು. ಸೊ ಎಲ್ರಿಗೂ once again thank you, thank you so much. ಇಷ್ಟು ಒಟ್ಟು 1 2 3 4, ಇವಾಗ ಸದ್ಯಕ್ಕೆ 5 ಸೀರೆನ ಸ್ಟಿಚ್ ಮಾಡಿಸ್ಕೊಳ್ತೀನಿ. ವರ್ಕ್ ಇದಕ್ಕೇನು ವರ್ಕ್ ಮಾಡಿಸ್ತಾ ಇಲ್ಲ. ಇದಕ್ಕೆ ಮತ್ತು ಇದಕ್ಕೆ ಡಿಸೈನರ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೇನು ವರ್ಕ್ ಅವಶ್ಯಕತೆ ಇಲ್ಲ. ಬಟ್ ಬ್ಲೌಸಲ್ಲೇ ಸ್ವಲ್ಪ ಬೇರೆ ಪ್ಯಾಟ್ರನ್, ನ್ಯೂ ಟ್ರೆಂಡಿಂಗ್ ಆಗಿ ಬೇರೆ ಪ್ಯಾಟ್ರನ್ಸ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ಇದಕ್ಕೆ ಸಿಲ್ಕ್ ಸ್ಯಾರಿಗಳು ಏನೇನಿದೆ ಅದಕ್ಕೆ ಹ್ಯಾಂಡ್ ವರ್ಕ್, ಎಂಬ್ರಾಯ್ಡಿ ವರ್ಕ್ ಮಾಡಿಸ್ತೀನಿ. ಸೊ ಪ್ರೊಸೆಸ್ ಎಲ್ಲ ತುಂಬ ಲೇಟ್ ಮಾಡಿಬಿಡ್ತಾರೆ. ನಂದು ಯಾವಾಗಲೂ ನಾನು ಕನ್ಯಾಗೆ ಅಲ್ವಾ ಹೋಗೋದು, ಕನ್ಯಾ ಎಂಬ್ರಾಯ್ಡಿ ಆ್ಯಂಡ್ ಹ್ಯಾಂಡ್ ವರ್ಕ್ ಇದೆಯಲ್ಲ, ಲಾಸ್ಟ್ ಟೈಮೆಲ್ಲ ತೋರಿಸಿರ್ತೀನಿ, ಅಲ್ಲಿಗೇನೆ ಹೋಗೋದಲ್ವಾ. ಸೊ ಹಂಗಾಗಿ ಲೇಟ್ ಮಾಡಬಾರ್ದು ಆ್ಯಂಡ್ ಅರ್ಜೆಂಟಲ್ಲಿ ಇಸ್ಕೋಬಾರ್ದು, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅರ್ಜೆಂಟಾಗಿ ಮಾಡಿಬಿಟ್ರೆ ಅನ್ನೋ ರೀಸನಿಂದ ಈಗಲೇ ಸ್ಟಿಚ್ ಮಾಡಿಸ್ಬಿಡೋಣ ಅಂತ. ಈ ಮಂತ್ ಲಾಸ್ಟ್ ವೀಕ್ ಅಂತಂದರೆ ಇನ್ನೂ 20 ಡೇಸ್ ಇದೆ. ಸೊ ಇದು ನಮ್ಮ ಮನೆ ದೇವ್ರ ವಾರ, ಸಾರಿ, ನಮ್ಮ ಮನೆ ದೇವ್ರ ಪೂಜೆ ಆಗಿರೋದ್ರಿಂದ ಆ್ಯಂಡ್ ಮನೆ ದೇವ್ರದಲ್ವ ಓಪನಿಂಗ್ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ. ಸೊ ಹಂಗಾಗಿ ಸ್ವಲ್ಪ ನಾವು ಕೂಡ ಹೊಸ ಬಟ್ಟೆಗಳನ್ನ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ಈ 5 ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಸ್ತೀನಿ, 5 ಸ್ಯಾರಿದು ಕೂಡ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ. ಇವಾಗ ತಗೊಂಡು ಹೋಗ್ತಾ ಇದೆ, ಅದಕ್ಕೆ ವಿಡಿಯೋನು ಕೂಡ ಕಂಟಿನ್ಯೂ ಮಾಡ್ಕೊಳ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗಾದರೂ ಸರಿ, ಇಲ್ಲಾಂದ್ರೆ ಮಾರ್ನಿಂಗ್ ಆದರೂ ಸರಿ ಹೋಗಿ ಸ್ಟಿಚಿಂಗ್ ಕೊಡ್ತೀನಿ. ಇವತ್ತು ನಮ್ಮ ಹೊಸ ವರ್ಷ ಸಿಂಪಲಾಗಿ ಆಗೋಯ್ತು. ಇದು ಚಿಕ್ಕದಾಗಿ ಪಿನ್ ಮಾಡಿ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬ್ಲೌಸ್ ಬಂದಿರೋದು ಈ ಕಲರ್. ಸೊ ನಾನು ತೋರಿಸ್ತೀನಿ ಫಿನಿಶಿಂಗ್ ಎಲ್ಲ ಆದಮೇಲೆ, ಬ್ಲೌಸ್ದೆಲ್ಲ ಫಿನಿಶಿಂಗ್ ಆದಮೇಲೆ ಯಾವ್ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ. ಬಟ್ ಇದಕ್ಕೆ ಓಪನಿಂಗ್ಗೆ, ದೇವಸ್ಥಾನ ಓಪನಿಂಗು ಕೂಡ ನಮ್ಮಮ್ಮ ಕೊಡಿಸ್ತಾರೆ. ಬಟ್ ಅದಕ್ಕೆ ನಾನು ಡ್ರೆಸ್ಗಳು ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಸ್ಯಾರಿಗಳೇ ತುಂಬ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾನು ಬ್ಲೌಸ್ ಹೊಲ್ಸೇ ಇಲ್ಲ, ಅಷ್ಟು ಸ್ಯಾರಿಗಳಾಗ್ಬಿಟ್ಟಿದೆ. ಹಂಗಾಗಿ ಡ್ರೆಸ್ನೇ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ನ್ಯೂ ಇಯರ್ ಇವತ್ತು ಹೆಂಗಾಯ್ತು ಅಂತಂದರೆ, ನಮ್ಮ ಬೇಬಿಗೆ ಹೊಸ ಬಟ್ಟೆ ಕೊಡಿಸ್ಬೇಕು. ಆಲ್ಮೋಸ್ಟ್ ರಿಟರ್ನ್ ಗಿಫ್ಟ್ಗಳು ಬಂದಿದ್ದಾಗಿರ್ಬೋದು, ಆ್ಯಂಡ್ ನನ್ನ ಫ್ರೆಂಡ್ಸ್ಗಳು ಗಿಫ್ಟ್ ಮಾಡಿದ್ದಾಗಿರ್ಬೋದು, ಫ್ಯಾಮಿಲಿ ಗಿಫ್ಟ್ ಮಾಡಿರೋದಾಗಿರ್ಬೋದು, ಫ್ರಾಕ್ಸ್ ಮತ್ತು ಡ್ರೆಸ್ ಆ್ಯಂಡ್ ಸ್ಕರ್ಟ್ ಟೈಪ್ ಅದೆಲ್ಲ ತುಂಬಾ ಇತ್ತು. ಸುಮ್ಮನೆ ಬೆಳೀತಾ ಬೆಳೀತಾ ಅದೆಲ್ಲ 2 ಇಯರ್ಸ್ವರೆಗೂ ಹಾಕ್ಬೋದು, ಆ ಥರ ಎಲ್ಲ ಗಿಫ್ಟ್ ಮಾಡಿದರು. ಸೊ ಬಟ್ಟೆ ಏನು ತೊಗೊಳೋದು ಬೇಡ ಅಂದ್ಬಿಟ್ಟು ಅವಳಿಗೊಂದು ಅದೇ ಸ್ವೆಟ್ ವೇರ್ ಸೆಟ್ ಬರುತ್ತಲ್ಲ, ಆ ಥರದ್ದೊಂದು 2 ಸೆಟ್ ತಗೊಂಡ್ವಿ. ತೋರಿಸ್ತೀನಿ ಅದನ್ನು ಕೂಡ.
ಚಂದ ಕರ್ಕೊಂಡು ಬೈಲಿ ಪಾಪುನ. ಈ ಥರದಲ್ಲಿ ಒಂದು ಶಿವರ್ಗೆ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಈ ಕಲರ್ ಕಾಂಬಿನೇಷನಲ್ಲಿ ಒಂದು ತಗೊಂಡ್ರು. ಸೊ ಅವಳಿಗೆ ನ್ಯೂ ಇಯರ್ಗೆ ಇದೆ ಸ್ಮಾಲ್ ಗಿಫ್ಟ್, ಯಾಕಂದರೆ ಇದು ಡೈಲಿ ವೇರ್ಗೆ ಹಾಕ್ಬೋದಲ್ಲ, ಹಾಗಾಗಿ. ಸೊ ಇದೊಂದು ಇರು. ಬೇಬಿ ಅವಳಿಗೆ ಆಲ್ರೆಡಿ ಒಂದು ವೇರ್ ಮಾಡಿಬಿಟ್ಟಿದ್ದೀನಿ. ಇದೊಂದು, ಇದು ನನಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ಅದು ಬ್ಲೂ ಶಿವರ್ಗೆ ತುಂಬ ಇಷ್ಟ ಆಯ್ತು ಅಂದ್ಬಿಟ್ಟು ತಗೊಂಡೆ. ತುಂಬಾ ಇಷ್ಟ ಆಯಿತು, ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇವಳಿಗೆ, ನಮ್ಮ ಇದ್ದ ಬೇಬಿಗೆ ಸದ್ಯಕ್ಕೆ ನ್ಯೂ ಇಯರ್ ಗಿಫ್ಟ್ ಇದ್ದಾರೆ. ಯಾಕಂದರೆ ಡೈಲಿ ವೇರ್ಗೂ ಆಗುತ್ತೆ ಆ್ಯಂಡ್ ಹೊಸ ಬಟ್ಟೆ ಹಾಕ್ದಂಗೂ ಆಗುತ್ತೆ ಅಂದ್ಬಿಟ್ಟು ಎರಡು ತಗೊಂಡು. ನಮ್ಮ ನ್ಯೂ ಇಯರ್ ಇವತ್ತು ಈ ಥರ ಸಿಂಪಲಾಗಿದೆ ಈ ವರ್ಷ ಅಂತಲೇ ಹೇಳ್ಬೋದು. ನಿನ್ನೆ ನೈಟು 12 ಓ ಕ್ಲಾಕೆ ಶಿವು ನಾನೆಲ್ಲ ಕೇಕ್ ಕಟ್ ಮಾಡಿದ್ವಿ. ಅದು ಯಾವುದೂ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಪಾಪು ಸ್ವಲ್ಪ ಆಟ ಆಡ್ತಿದ್ಲು, ಹಂಗಾಗಿ. ಸೊ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನಮ್ಮಮ್ಮ ಮತ್ತು ಇವಾಗ ಏನು ಮಾಡ್ತಾ ಇದ್ದಾರೆ ನೋಡೋಣ. ಸೊ ಇವಾಗ ಹಾಲಿಗೆ ಬಂದೆ, ಕಾಫಿ ಕೊಟ್ಟಿದ್ದಾರೆ. ಸೊ ಕಾಫಿ ನಾನು ಇನ್ನೂ ಬೆಲ್ಲದ ಕಾಫಿನೇ ಕೊಡ್ತಾ ಇರೋದು ನಮ್ಮಮ್ಮ. ಕಾಫಿ ಕುಡಿತಾ ಇದ್ದೀನಿ. ಅಯ್ಯಪ್ಪ, ಬಾಣಂತನ ಆದಂಗಿಂದ ಇಷ್ಟು ದೊಡ್ಡ ಲೋಟದಲ್ಲೇ ಕಾಫಿ ಕೊಡೋದು. ನಮ್ಮಮ್ಮ ಏನೋ ಚಿಕನ್ಗೆ ಎಲ್ಲಾನು ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಚಿಕನ್ ಗ್ರೇವಿನೋ ಮಾಡ್ತಾ ಇದ್ದಾರೆ. ಸೊ ನಿದ್ದೆ ಮಾಡಿ ಎದ್ದಿರೋದ್ರಿಂದ ಮುಖ ಎಲ್ಲ ಒಂದೊಂಥರ ಕಾಣಿಸ್ತಾ ಇದೆ, ನನಗೆ ಗೊತ್ತಾಗ್ತಾ ಇದೆ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ. ಮಿತಾ ಬೇಬಿ ಎಷ್ಟು ಶಾರ್ಪ್ ಇದ್ದಾಳೆ ಅಂದ್ರೆ, ಅವ್ರ್ ದೊಡ್ಡಮ್ಮ ಬರ್ತಿರೋ ಸೌಂಡ್ ನೋಡ್ಬಿಟ್ಟು ಆಲೆ ಎಚ್ಚರ ಆಗ್ಬಿಟ್ಟು ಆಲೆ ಗುಸ್ ಗುಸ್ ಅಂತವಳೆ. ಅವ್ರ ದೊಡ್ಡಮ್ಮ ಬೆಳಗ್ಗೆಯಿಂದ ನ್ಯೂ ಇಯರ್ ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ ಹೋಗಿದ್ರು. ಸೊ ಲಕ್ಕಿ ಗೇಟ್ ಹತ್ರ ಆಟ ಮಾಡ್ಕೊಂಡು ಕೂತಿದ್ದ, ಲಕ್ಕಿನೂ ಕರ್ಕೊಂಡು ಜೊತೆಗೆ ಬಂದ್ರು.
ಯಾರು ರಂಗೋಲಿ ಹಂಗ್ ಬಿಟ್ಟಿರೋರು?
ಬಂದ್ರು ನಮ್ಮ
ಹಾ.
ಏಯ್.
ಏನ್ ಬಂದಕ್ಕೆ?
ಫ್ರೆಂಡ್ಸ್, ನೋಡಿದ್ರ ಅಕ್ಕಂದು ಇನ್ನೊಂದು ಮುಖ. ಏಯ್, ನಮ್ ಹಿತಾ ಬೇಬಿಗೆ ಒಂದು ಗಿಫ್ಟ್ ಕೂಡ ಬಂದಿದೆ.
ಮಮ್ಮಿ, ಈಸ್ಕೊಡಿ ಒಂಚೂರು.
ಹಿತಾ ಬೇಬಿಗೆ ಗಿಫ್ಟ್. ಇವರ ಜಗಳಗಳು ನೋಡಿ ಫ್ರೆಂಡ್ಸ್, ಎಲ್ಲಾರ ಮನೇಲಿ ಇದೇ ತರ ಅಲ್ವಾ?
ನಾನು ಒಂದ್ ತಗೊಂಡ್ ಕೊಡ್ಲ ಒಂದ್ ನಾನು ಇವಾಗ ತಾನೇ ಬಂದಿದ್ದೀನಿ, ಹೋಗ್ಲಿ ಹೇಳು.
ನಿಮ್ಮ ಸಲ ನೀನೇನು ಅಂತ ಗೊತ್ತಾಗ್ಬೇಕಲ್ಲ. ನೋಡಿ ಫ್ರೆಂಡ್ಸ್, ಅವ್ನ್ ಎಂತ ವಿಡಿಯೋ ಮಾಡ್ದಾಗ ಮಾತ್ರ ಕಳ್ಕೊಂಡಂಗ್ ಇರ್ತಾನೆ. ಇವತ್ತು ಅವ್ನ್ ಬಂಡವಾಳ ಗೊತ್ತೈತಲ್ವಾ, ಹಿಂಗೆ ಜಗಳಾಡೋದು. ನಮ್ಮ ಅನಿತಾ ಮೇಡಮ್ ಅವ್ರು ಇವಾಗ ಬಂದಿದ್ದಾರೆ. ಹೊಸ ವರ್ಷದ ಶುಭಾಶಯ ಕೂಡ ಹೇಳಿಲ್ಲ, ಡೈರೆಕ್ಟ್ ಆಗಿ happy new year.
Thank you. ನಮ್ಮ ಹಿತಾ ಬೇಬಿ ತರನೇ ಇರೋದೊಂದು ಗೊಂಬೆ ತಂದ್ಕೊಟ್ಬಿಟ್ಟಿದ್ದೀರಾ ನಮ್ಮ ಹಿತಾ ಕಡೆಯಿಂದ. Thank you.
ನಂಗೇನು ತರ್ಲಿಲ್ವಾ?
ನೀವಿನ್ನ ಚಿಕ್ಕ ಮಕ್ಕಳಲ್ಲ, ನೀವು ಎಲ್ಲ ಓದೋ ಕಡೆ ಗಮನ ಕೊಡ್ಬೇಕು.
ನೀವೆಲ್ಲ ದೊಡ್ಡವರಾಗಿದ್ದೀರಾ.
ಊಟ ನಿಮಿಷ ಕೊಡಿಲ್ಲ ನಾನು.
ಬುಕ್ ಇಲ್ವಾ, ಪೆನ್ ಇಲ್ವಾ, ಪೆನ್ಸಿಲ್ ಇಲ್ವಾ ಕೇಳ್ಬೇಕು.
ಸೊ ನಮ್ಮ ಹಿತಾ ಬೇಬಿಗೆ ಒಂದು ಗಿಫ್ಟ್ ಬಂತು. ಸೊ ನಮ್ಮ ಹಿತಾ ಬೇಬಿ ಇವಾಗ ತಪ್ಕೊಂಡು ಮಲ್ಕೊಂಡಿದ್ದಾಳೆ. ಆಕ್ಚುಲಿ ನನಗೆ ಅಕ್ಕಂದು ಮತ್ತೆ ನಮ್ಮ ಹಿತಾ ಬೇಬಿದು ಕಮ್ಯುನಿಕೇಶನ್ ತುಂಬಾ ಇಷ್ಟ ಆಗುತ್ತೆ. ಅವಳ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇರ್ತಾಳೆ ಒಂದೊಂದ್ಸಲಿ, ಆ ಹ್ಞೂ ಆ ಅಂತ, ಹಂಗಾಗಿ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಬೆಳಗ್ಗೆಯಿಂದ ನೋಡಿಲ್ಲ ಅಲ್ವಾ, ಹಂಗಾಗಿ ಮುದ್ದು ಮಾಡ್ತಾ ಇದ್ದಾರೆ.
ಏನು ಏನು
ಫ್ರೆಂಡ್ಸ್ ಮಲಗಿದಾಳೆ, ಕಣ್ ಬಿಟ್ಬಿಟ್ಲು ಆಲ್ರೆಡಿ.
ಏನು ಬೇಬಿ
ಪುಟ್ಟಿ ಭಯ ಆಗ್ತಿದೆ.
ಬಂಗಾರಿ
ಏನ ಅಯ್ಯಪ್ಪ, ನಾನು ಗೊಂಬೆಗಳ ಹೊಸಿ ತಕೊಳ್ತಾ ಇದ್ದೆ. ನನ್ನ ಹತ್ರ ಆಕ್ಚುಲಿ ಹೊಸಿ ಗೊಂಬೆಗಳಿರ್ಲಿಲ್ಲ.
ನೋಡಿಲಿ, ಅವ್ರ ಬಸ್ ಒಳಗೆ ಕಣ್ಣು ಬಾಯಿ ಅಂತ ತಕೊಂಡ್ಬಿಟ್ರು.
ಯಾರು?
ಬಸ್ ಒಳಗೆ ಇತ್ತ ನಿನ್ ಗೊಂಬೆ ತಂದಿದ್ದೀನಿ. ಇತ್ತ ಇತ್ತ ಬೇಬಿ, ನಿಂಗೆ ಪಾಪು, ನಿಂಗೊಂದ್ ಪಾಪು ತಂದಿದ್ದೀನಿ. ಹೆಣ್ ಪಾಪುನೇ ತಂದಿದ್ದೀನಿ. ಇತ್ತ ಏಯ್ ಬಂಗಾರಿ, ಇತ್ತ ಬೇಬಿ, ಇತ್ತ
ಅಮ್ಮ
ಮಲಗಿ ಎದ್ದಿದ್ದಾಳಲ್ವ, ಹಂಗಾಗಿ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾಳೆ.
ಏನು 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 ಪುಟ್ಟ
ಫ್ರೆಂಡ್ಸ್, ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನೀವು ಇನ್ಮೇಲೆ ಇನ್ನೊಂದು ಚಾನಲ್ನ, I mean ಇನ್ನೊಂದು ಚಾನಲ್ ಅಲ್ಲಿ ಕೂಡ ನನ್ನ ನೋಡ್ಬೋದು. ಯಾಕಂದ್ರೆ ಅಕ್ಕನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಯಾವ್ದು ಟಾಪಿಕ್ ಅಂದ್ರೆ ಮೇನ್ ಆಗಿ ಅಕ್ಕ ಕುಕ್ಕಿಂಗ್ ಅಲ್ಲಿ ಎಕ್ಸ್ಪರ್ಟ್ ಅಂಡ್ ಸ್ಟಿಚಿಂಗು, ಬ್ಯೂಟಿಷಿಯನು ಇದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರದ್ದು ಅಕಾಡೆಮಿ ಕೂಡ ಓಪನ್ ಆಗ್ತಾ ಇದೆ. ಸೊ ಕ್ಲಾಸಸ್ ಎಲ್ಲ ಮಾಡ್ತಾರಲ್ವಾ, ಹಂಗಾಗಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರದೇ ಆದಂತಹ ಯೂಟ್ಯೂಬ್ ಚಾನಲ್ ಎಲ್ಲ ಹಾಕ್ತಾರೆ. ಅಂದ್ರೆ ಏನೇನ್ ಕ್ಲಾಸಸ್ ಇರುತ್ತೆ, 30 ಡೇಸ್ ಕ್ಲಾಸಸ್ ಇದೆ ಅವ್ರ ಹತ್ರ.
ಕೊಡಿ.
ಸೊ ಆ 30 ಡೇಸ್ ಕ್ಲಾಸಸ್ ಆಗಿರ್ಬೋದು ಎಲ್ಲ ಹಾಕ್ತಾರೆ. ನಿಮ್ಗೂ ಕೂಡ ತುಂಬಾನೇ ಯೂಸ್ ಆಗುತ್ತೆ. ಫೀಸ್ ಇಲ್ಲದಂತೆ ನೀವು ಕೂಡ ಆರಾಮಾಗಿ ಕಲ್ತ್ಕೊಳ್ಬೋದು. ಸೊ ಅತಿ ಶೀಘ್ರದಲ್ಲೇ ಬರುತ್ತೆ ಚಾನಲ್. ನನ್ನ ಯೂಟ್ಯೂಬ್ ಚಾನಲ್ಗಿಂತ ಅವ್ರ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಬಿಗಿನಿಂಗ್ ಟೈಲರಿಂಗ್ ಆಗಿರ್ಬೋದು, ಬಿಗಿನಿಂಗ್ ಕುಕಿಂಗ್ ಆಗಿರ್ಬೋದು, ಬ್ಯೂಟಿಷಿಯನ್ ಆಗಿರ್ಬೋದು ಎಲ್ಲ ಅಪ್ಲೋಡ್ ಮಾಡ್ತಾರಲ್ವಾ, ಅದನ್ನೆಲ್ಲ ನೀವು ಕೂಡ ಕಲ್ತ್ಕೊಳ್ಬೋದು ಯಾವುದೇ ರೀತಿ ಫೀಸ್ ಇಲ್ಲದೆ.
ಮೂರ್ ತಗೊಂಡಿದ್ದಿಲ್ಲ.
ಸೊ ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ಕೊಡ್ತೀವಿ, ವೆಯ್ಟ್ ಮಾಡಿ. ನನ್ನ ಕೂಡ ಆವಾಗ ಗ್ಯಾಪಲ್ಲಿ ಹೋಗ್ತೀನಿ ನಾನು ಅವ್ರ ಚಾನಲಲ್ಲಿ, ಯಾಕಂದ್ರೆ ಜೊತೆಲೇ ಇರ್ತೀವಲ್ವಾ. ನಮ್ಮ ಹಿತಾ ಬೇಬಿಗೆ ದೊಡ್ಡವಳಾಗೋವರೆಗೂ, I mean 9 ಮಂತ್ವರೆಗೂ ಅವಳನ್ನ ತೋರ್ಸಿದ್ರು ನಾನು ಅವಳ ಮುಖದ ಮೇಲೆ ಗೊಂಬೆ ಕೊಡ್ಸ್ಬಿಡ್ತೀನಿ.
ಈತ ಬೇಬಿ ನೋಡಿ, ಈತ ಬೇಬಿ ನೋಡಿ, ಈತ ಬೇಬಿ ನೋಡಿ.
ಹಾ.
ಫ್ರೆಂಡ್ಸ್, ನನ್ಗೇನೋ ಇಷ್ಟ ಮುಖ ತೋರ್ಸಕ್ಕೆ, ಬಟ್ಟು ನಮ್ಮ ಶಿವು ಅವರು ಈಗಲೇ ಬೇಡ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ದಾರೆ ಅಷ್ಟೇ.
ಯಾಕೆ ಸಪ್ಕಿದ್ಯಾ ಅವ?
ಏನು?
ಅವ್ವ ಸೊಪ್ಕಿಲ್ಲ, 3 ದಬ್ರಿ ಬಟ್ಟೆ ಹೋಗ್ದದಲ್ಲ, ಅದಕ್ಕೆ ಸುಸ್ತಾಗ್ಬಿಟ್ಟದೆ. 3 ದಬ್ರಿ.
ಅವ ಅಮ್ಮಂಗೆ ಹೇಳ್ಬಿಡವ. ಹಾ.
ಯಾರಿಗೆ?
ಬಟ್ಟೆ ಒಗಿತಾರಲ್ಲ ಅವ್ರು.
ಮನೆ ಕೆಲ್ಸದವ್ರಿಗೆ. ಒಗೆಯೋದೆಲ್ಲ ಅವ್ವ ಒಪ್ತಾಳ, ನೀರು ಇಕ್ಕಂದು ಜಾಲ್ಸ್ಬೇಕು ಅಂತದೆ. ಸೊ ಇವಾಗ ಬಟ್ಟೆಗಳು ಜಾಸ್ತಿ ಇರೋದ್ರಿಂದ ಅಮ್ಮನ ಕೈಲಿ ಒಗ್ಯಕ್ಕೆ ಆಗ್ತಿಲ್ಲ, ಹಾಗಾಗಿ ಕೆಲ್ಸದವ್ರಿಗೆ ಹೇಳ್ದ ಅಂತ ಅಂದ್ಕೊಂಡ್ವಿ. ಬಟ್ಟು ಅವ್ರದ್ದು ಡೈರೆಕ್ಟ್ ಒಗ್ದಿರೋದನ್ನ ನಮ್ಮ ಮನೇಲಿ ಯೂಸ್ ಮಾಡಲ್ಲ. ಆ್ಯಂಡ್ ನಮ್ಮಮ್ಮ ಬಟ್ಟೆ ಒಗ್ದು ಜಾಸ್ತಿ ವರ್ಷದಲ್ಲಿ 3-4 ಸಲ ಸ್ನಾನ ಮಾಡ್ಕೊಂಡಿರುತ್ತೆ ಆ ಥರ. ಹಂಗಾಗಿ ಅದು ಸ್ಯಾರಿಗಳನ್ನೆಲ್ಲ ಎತ್ತಿಟ್ಟಿದ್ದೀನಿ, ಒಂದು 5 ಸ್ಯಾರಿನ ಸ್ಟಿಚಿಂಗ್ ಕೊಡಬೇಕು.
ಚಂದನ, ನಾಳೆ ರಜಾ ಅಂದ್ರೆ?
ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ
ಯಾಕೆ? ಇದಕ್ಕೆ ಏನಾಯ್ತು ಅವಳಿಗೆ?
ಏನೋ ಆಯ್ತಿರ.
ಇಕ್ಕಿದಾಗ್ಲೇ ಬಾಯ್ ಬಿಟ್ಲು. ಏಯ್ ಕಳ್ಳಿ ಮಳ್ಳಿ ಸುಳ್ಳಿ.
ಫ್ರೆಂಡ್ಸ್, ನಾನು 5 ಸ್ಯಾರಿ ಸ್ಟಿಚ್ ಮಾಡಿಸ್ತಿದ್ದೀನಿ, ಯಾವ ಥರ ಮಾಡ್ತದ?
ಬ್ಲೌಸ್ ಹೊಲಿಗೆ ಕೊಡ್ತಿದ್ಯಾ?
ಹ್ಞೂ, ಯಾಕೆ
ಕೊಡು ಆಯ್ತು.
ನೀನೇ ಕೊಡ್ತೀಯಲ್ಲ ಅಂದರೆ ವರ್ಕ್ ಮಾತ್ರ ಕೊಡ್ಲಾ?
ವರ್ಕ್ ಮಾಡಿಕೊಡು, ನಾನು ನಿಧಾನ, ನನಗೆ ದೋಷ.
ನಿಧಾನ ಅಂದರೆ ಇನ್ನೂ 1 ಮಂತ್ ಇದೆ ಅದಕ್ಕೆ.
ಒನ್ ಮಂತ್ ಎಲ್ಲಿ ಹೋಗ್ತೀಯಾ?
ಭೂಮಿಸಿದ್ದೇಶ್ವರನ ದೇವಸ್ಥಾನ ಓಪನಿಂಗು ನೀನ್ ಮಾಡಲ್ವಾ?
ಹಾಂ, ಓ ಅದಕ್ಕೆ
ನೀನು ಲೇಕಲ್ವಾ? ಮೂರ್ ಮಾತ್ರ ಎಂಬ್ರಾಯ್ಡಿ ವರ್ಕ್ ಅದು ಇದು ಕೊಡ್ತೀನಿ.
ಏನಾ?
ಫ್ರೆಂಡ್ಸ್, ನಾನು ಇವಾಗ ಡಿಸೈನ್ ಬಗ್ಗೆ ಸ್ವಲ್ಪ ಕಮ್ಯುನಿಕೇಶನ್ ಮಾಡಬೇಕು.
ಆಯ್ತು.
ಯಾವ್ಯಾವ ಡಿಸೈನ್ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಬೇಕು embroidery work and hand work ಕೊಡೋಕ್ಕೆ. ಸೊ ಸೆಲೆಕ್ಟ್ ಎಲ್ಲ ಮಾಡಾದ್ಮೇಲೆ ನಿಮ್ಮ ಜೊತೆ ಸಿಗ್ತೇನೆ.
ಟೈಮ್ ಬಂದು 11 o'clock ಆಗಿದೆ. ಬಟ್ ಆದರೂ ಇನ್ನೂ ನಮ್ಮ hitha baby ಮಲಗಿಲ್ಲ. ಸೊ ಇವತ್ತೆಲ್ಲ ಈವ್ನಿಂಗ್ ಮಲಗಿದ್ಲು, ಹಂಗಾಗಿ ಮಲಗಿಲ್ಲ. ಅವಳನ್ನ ಸಮಾಧಾನ ಮಾಡ್ತಾ ಇದ್ದಾಳೆ ಚಂದನ. ನಾನು ಊಟ ಮಾಡ್ತಾ ಇದ್ದೆ ಆ್ಯಂಡ್ ಊಟ ಮಾಡಿಬಿಟ್ಟು ಹಾಲು ಕುಡಿತಾ ಇದ್ದೆ. ಅಷ್ಟೊತ್ತವರೆಗೂ ಚಂದನ ಆಟ ಆಡಿಸ್ತಾ ಇದ್ಲು. ಸೊ ಇವತ್ತಿನ ಡೇ ಬೇಗ ಬೇಗನೆ ಕಂಪ್ಲೀಟ್ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಅಕ್ಕ ತಂಗಿ ಬಾಂಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಅವಳು ಆ್ಯಕ್ಚುಲಿ ನಮ್ಮ hitha baby ಚಂದನನ್ನ ತುಂಬ ಚೆನ್ನಾಗಿ ಒಪ್ಕೊಂಡಿದ್ದಾಳೆ. ಸೊ ಎಲ್ಲರೂ ಕೂಡ ಮಲ್ಕೊಂಡಿದ್ದಾರೆ. ನಾವು ಇವಾಗ ಲೈಟ್ ಆಫ್ ಮಾಡಿಬಿಟ್ಟು ಮಲ್ಕೋಬೇಕು. ಇವತ್ತಿನ ಡೇ ವ್ಲಾಗ್ ಆದಷ್ಟು ಸಿಂಪಲಾಗಿ ಇತ್ತು, ನಿಮಗೂ ಕೂಡ ಬೋರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಮೇಯ್ನು ಸ್ಯಾರಿ ತೋರಿಸ್ಬೇಕಾಗಿತ್ತು, ಹಂಗಾಗಿ ಸ್ಯಾರಿ ತೋರಿಸ್ದೆ ಅಷ್ಟೇ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಹಂಗೆ ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡಿಸ್ತೀನಿ ಅನ್ನೋದನ್ನ ಹೇಳಬೇಕಿತ್ತು, ಆ ರೀಸನಿಂದ ಅಷ್ಟೇ. ಸೊ ಇವತ್ತಿನ ಡೇ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವೇ ನನ್ನ ವೀಡಿಯೋನ ನೋಡ್ಬೋದು. ಸೊ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all. ಚಂದ ಎಲ್ರಿಗೂ ಬಾಯ್ ಮಾಡಿಬಿಡು.
ಬಾಯ್.
ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಅಂತ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್.